ಕಾರ್ಯಕರ್ತೆಯರ ತಳಮಟ್ಟದಲ್ಲಿ ಆಶಾ ಕಾರ್ಯಕರ್ತೆಯರು ಕೆಲಸ ಮಾಡ್ತಾ ಇದ್ದಾರೆ. ಆದ್ರೂ ಸಮೇತ ನಮ್ಗೆ ಆ, ಬರೀ ಫಿಕ್ಸು ಐದೇ ಸಾವಿರ ಅಂತ ಹೇಳ್ಬಿಟ್ಟು ಬರೇ ಕಡಿಮೆ ದುಡ್ಡಿಗೆ ದುಡ್ಸ್ಕೊಂತ ಇದ್ದಾರೆ. ನಮ್ಗೆ ಯಾವುದೇ ರೀತಿ ಈ ಈ ಇದ್ರಲ್ಲಿ ನಾವು ಐದ್ ಸಾವಿರಕ್ಕೆ ಕೆಲಸ ಮಾಡಕ್ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಎಲ್ಲಾ ಬೆಲೆ ಏರಿಕೆಗಳು ದುಬಾರಿ ಆಗಿವೆ. ಹಂಗಾಗಿ ನಾವು ಒಂದ್ ಕುಟುಂಬ ಸಾಗಿಸ್ಬೇಕು ಅಂದ್ರೆ ಮಿನಿಮಮ್ ನಮ್ಗೆ ಇದನ್ನು ಇನ್ಸೆಂಟಿವ್ ಕೊಡ್ತಾ ಇಲ್ಲ. ಸೊ ಹಂಗಾಗಿ ಮೊನ್ನೆ ಆ ಜನವರಿ ಏಳನೇ ತಾರೀಕಿಂದ ಹತ್ತನೇ ತಾರೀಕುವರೆಗೂ ನಾವು ಹೋರಾಟ ಮಾಡ್ದೋ. ನಮ್ಗೆ ಮಾನ್ಯ ಮುಖ್ಯಮಂತ್ರಿಗಳು ಸುಳ್ಳು ಆಶ್ವಾಸನೆ ಕೊಟ್ಟಿದ್ದಾರೆ. ನಿಮ್ಗೆ ಹತ್ತು ಸಾವಿರ ಗ್ಯಾರಂಟಿಯಾಗಿ ನಾವು ತಿಂಗಳಿಗೆ ಹತ್ತು ಸಾವಿರ ಕೊಡ್ತೀವಿ ಅಂತ ಹೇಳಿ ವಾಪಸ್ಸು ತಗೊಳ್ರಿ ಸ್ಟ್ರೈಕ್ ಅಂತ ಹೇಳ್ಬಿಟ್ಟು ನಮ್ಗೆ ಸುಳ್ಳು ಆಶ್ವಾಸನೆ ಕೊಟ್ಟು ಇಲ್ಲಿಯವರೆಗೂ ಐದು ತಿಂಗಳಾದ್ರೂ ಸಮೇತ ನಮ್ಗೆ ಯಾವುದೇ ರೀತಿಯ ಒಂದು ಪಾಸಿಟಿವ್ ಆಗಿ ಯಾವ್ದೂ ಒಂದು ನಮ್ಗೆ ಕೊಟ್ಟಿಲ್ಲ. ಏನಂತಂದ್ರೆ ಒಂದು ಆರ್ಡರ್ ಕಾಪಿ ಆಗ್ಲಿ ಏನು ಕೊಟ್ಟಿಲ್ಲ. ಯಾವ್ದಕ್ಕೂ ಅವರು ನಮ್ಗೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಆಶಾ ಕಾರ್ಯಕರ್ತೆಯರಂದ್ರೆ ಏನು ಬಿಟ್ಟು ದುಡ್ಸ್ಕೊಳ್ಳೋರ? ಯಾವ್ದು ಎಲ್ಲಾ ತಳಮಟ್ಟದಿಂದ ನಾವು ಕೆಲಸ ಮಾಡಿ ನಮ್ಗೆ ಯಾವುದೇ ರೀತಿ ಒಂದು ಬೆಂಬಲ ಕೊಡ್ತಾ ಇಲ್ಲ ಸರ್ಕಾರ. ಹಂಗಾಗಿ ಎಲ್ಲಾ ನಮ್ಮ ಆಶಾ ಕಾರ್ಯಕರ್ತೆಯರು ಎಲ್ಲಾ ಜಿಲ್ಲೆಯಾದ್ಯಂತ ನಾವು ಈ ಹೋರಾಟ ಮಾಡ್ತಾ ಇದೀವಿ. ಇಲ್ಲಿ ನಮ್ಗೆ ಬೇಡಿಕೆ ಈಡೇರ್ಲಿಲ್ಲ ಅಂತ ಅಂದ್ರೆ ನಾವು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಅಲ್ಲೂ ಕೂಡ ಸಮೇತ ನಾವು ಐ ಹದಿನೈದು ದಿವಸ ಆಗ್ಲಿ ಒಂದ್ ತಿಂಗ್ಳಾಗ್ಲಿ.
ಈ ಹಿಂದೆ ನೀವು ಫ್ರೀಡಂ ಪಾರ್ಕ್ ಅಲ್ಲಿ ಹತ್ತು ದಿನ ಸ್ಟ್ರೈಕ್ ಮಾಡಿದ್ರಿ.
ಹೌದು ಸರ್.
ಆಗ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ರು.
ಹಾ ಸರ್.
ಆ ಭರವಸೆ ಇನ್ನೂ ಈಡೇರಿಲ್ವಾ?
ಸರ್, ಈಡೇರಿಲ್ಲ ಸರ್.
ಇಲ್ಲ ಸರ್, ಹೇಳಿಲ್ಲ.
ಅವರು ಏಪ್ರಿಲ್ಗೆ ನಿಮ್ಗೆ ಹತ್ತು ಸಾವಿರ ಗ್ಯಾರಂಟಿ ನಾನು ಆರ್ಡರ್ ಕಾಪಿ ಕೊಡ್ತೀವಿ ಅಂತ ಹೇಳಿ ಇಲ್ಲಿವರೆಗೂ ಸಮೇತ ಅದ್ರ ಬಗ್ಗೆ ಯಾವುದೇ ಸುಳ್ಳು ಆಶ್ವಾಸನೆ ಕೊಟ್ಟಿದ್ದಾರೆ. ನಮ್ಗೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಿಲ್ಲ. ಎಷ್ಟು ಸಲ ನಮ್ಮ ಯೂನಿಯನ್ ಕಡೆಯಿಂದ ಅಲ್ಲಿ ಮೀಟಿಂಗ್ಗೆ ಹೋದ್ರು ಅವ್ರು ಅಲ್ಲಿ ಇದು ಭೇಟಿ ಮಾಡ್ಲಿಕ್ಕೆ ಹೋದ್ರು ಅವ್ರಿಗೆ ರೆಸ್ಪಾನ್ಸ್ ಮಾಡಿಲ್ಲ. ಯಾವುದೇ ರೀತಿ ಒಂದು ಬೆಂಬಲ ಆಗ್ಲಿ ಒಳ್ಳೆ ಪಾಸಿಟಿವ್ ಆಗಿ ನಮ್ಗೆ ಯಾವುದೇ ರೀತಿ ಮಾಹಿತಿ ನೀಡಿಲ್ಲ.
ಇಲ್ಲ.
ಸೊ ಹಂಗಾಗಿ ನಾವು ಇವಾಗ ಇಲ್ಲಿ ಹೋರಾಟ ಮಾಡಿ ಇಲ್ಲಿ ಏನಾದ್ರೂ ಅವರು ಯಾವ್ದಕ್ಕೂ ಇದಕ್ಕೆ ರೆಸ್ಪಾನ್ಸ್ ಮಾಡ್ಲಿಲ್ಲ ಅಂತಂದ್ರೆ ನಾವು ಮುಂದೆ ಫ್ರೀಡಂ ಪಾರ್ಕ್ ಅಲ್ಲಿ ಏನು ನಾವು ಜನವರಿಲಿ ಮೂರು ದಿನಗಳ ಕಾಲ ಹೋರಾಟ ಮಾಡಿದೋ, ಹದಿನೈದು ದಿನ ಆಗ್ಲಿ ಒಂದು ತಿಂಗಳಾಗ್ಲಿ ನಮ್ಮ ಹೋರಾಟ ನಿಲ್ಲೋದಿಲ್ಲ. ನಮ್ಮ ಬೇಡಿಕೆ ಈಡೇರೋವರೆಗೂ ನಮ್ಮ ಹೋರಾಟ ನಿಲ್ಲೋದಿಲ್ಲ.
ಸಂಬಳ
ಎಲ್ಲಾ ಇಲಾಖೆಗಳು ಬಂದು ಆಶಾಗಳ ಕೆಳಮಟ್ಟದಲ್ಲಿ ಕೆಲಸ ಮಾಡಿ ಅಂತ ಅಂತಾರೆ. ಬಟ್ ಕೆಲಸ ಎಲ್ಲಾರು ಹೇಳಿದ್ದು ಕೆಲಸ ಮಾಡಿದ್ರು ಸಮೇತ ನಮ್ಗೆ ಇವತ್ತಿನ ಏನು ಒಂದು ಕುಟುಂಬ ನಡೆಸ್ಬೇಕು, ಒಂದು ಆಶಾ ಕಾರ್ಯಕರ್ತೆಗೆ ಏನ್ ಕೊಡ್ಬೇಕು, ಆ ಇನ್ಸೆಂಟಿವ್ ಆಗ್ಲಿ ಗೌರವಧನ ಆಗ್ಲಿ ಕೊಡ್ತಾ ಇಲ್ಲ. ನೀವು ಸಾಮ ಇದು ಹಳ್ಳಿಲಿ ಕೆಲಸ ಮಾಡೋರು ಜನಸಂಖ್ಯೆ ಆಧಾರಿತ ಒಂದ್ ಸಾವಿರ ಜನಸಂಖ್ಯೆಗೆ ಅವತ್ತು ಕೊಟ್ರು. ಇವತ್ತು ಒಂದು ಏನು ಐನೂರು ಇರ್ಬೋದು, ಸಾವಿರ ಇರ್ಬೋದು, ಅವತ್ತು ಒಂದ್ ಸಾವಿರ ಪಾಪ್ಯುಲೇಷನ್ ಅಂತ ತೆಗಿತಾ ಇದ್ದಾರೆ.
ತೆಗಿತೀವಿ ಅಂತ ಅವ್ರೆ.
ಆ ಇದನ್ ಕೊಟ್ ಲೆಟ್ರು ಕೊಡ್ತಾ ಇರ್ತಾಳೆ, ಆಮೇಲೆ ಕೊಡ್ತಾ ಇದ್ದಾರೆ.
ಹದಿನಾರು ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ. ಇವತ್ತಂದ್ರೆ ನಾವ್ ಎಲ್ಲಿ ಹೋಗ್ಬೇಕು, ಯಾವ ಡಿಪಾರ್ಟ್ಮೆಂಟ್ ಹೋಗ್ಬೇಕು?
ಆಮೇಲೆ ಆ ಅರವತ್ತು ವರ್ಷ ಅರವತ್ತು ವರ್ಷದವ್ರಿಗೆ ಹೇಳಿಲ್ಲ ಅವರು, ಯಾವುದೇ ಒಂದು ಹಿಡಿಗಂಟಾಗ್ಲಿ ಏನು ಇಲ್ಲ. ಅವರು ಇಷ್ಟು ವರ್ಷದಿಂದ ಕೆಲಸ ಮಾಡಿ ಬಿಟ್ಟು ಕೈಯ ಬರೇ ಕೈಯಲ್ಲಿ ಮನೆಗೆ ಹೋಗ್ಬೇಕು ಆಶಾ ಅರವತ್ತು ವರ್ಷ ತುಂಬಿರೋರು. ಹಿಂಗಾದ್ರೆ ಅವ್ರ ಜೀವನ ಹೆಂಗೆ ಸರ್? ಇಷ್ಟು ದಿನ ಇಲ್ಲಿ ದುಡ್ಕೊಂಬಂದಿದ್ದಾರೆ ಸರ್ಕಾರ. ನಮ್ಮ ಇದಕ್ಕೆ ಸರ್ಕಾರಕ್ಕೆ ಆಶಾ ಕಾರ್ಯಕರ್ತೆಯರು ಬಂದ್ಮೇಲೆ ತಾಯಿ ಮರಣ ಶಿಶು ಮರಣ ಕಡಿಮೆ ಆಯ್ತು ಅಂತ ಸರ್ಕಾರನೇ ಹೇಳ್ತದೆ. ಮತ್ತೆ ಅವರಿಂದ ಕೆಲಸ ತಗೊಂಡು ಅವರಿಗೆ ಅನ್ಯಾಯ ಮಾಡೋದು ಎಷ್ಟು ಸರಿ ಸರ್ ಇದು?
ಓಕೆ.
ಕೆಲ್ಸಕ್ಕೆ ಹೋದ್ರೆ ಐನೂರು ಕೊಡ್ತಾ ಇದ್ದಾರೆ.
ಮೀಡಿಯಾದವರೇ ಅವಾಗೆಲ್ಲ ಪ್ರಚಾರ ಮಾಡಿದ್ರು ಬಂದ್ಬಿಟ್ಟಿದ್ರು ಅಂತ. ಈಗ ಮೀಡಿಯಾದವ್ರನ್ನ ಹಿಡ್ಕೊಬೇಕು ನಾವು. ಮೀಡಿಯಾದವ್ರನ್ನ ಹಿಡ್ಕೊಬೇಕು ಸರ್. ನಾವು ಹಳ್ಳಿಲೆಲ್ಲ ಏನ್ ಕೇಳ್ತೀವಿ ಗೊತ್ತಾ?
ಇನ್ನೊಂದು ವಾರ ನಾವು ಕಾಯ್ತೀವಿ ಸರ್. ಬಂದು ಅವ್ರಾಗ ಅವ್ರ ಆರ್ಡರ್ ಕಾಪಿ ಕೊಟ್ರೆ ಒಂದು, ಇಲ್ಲ ಬೆಂಗಳೂರಿಗೆ ಮುತ್ತಿಗೆ ಹಾಕ್ತೀವಿ. ವಿಧಾನಸೌಧಕ್ಕೆ ಹೋಗೋಕ್ಕೂ ಹೆದರ್ಕೋತಾ ಇಲ್ಲ ಆಶಾಗಳು, ಎಲ್ಲ ಮುತ್ತಿಗೆ ಹಾಕ್ತಾರೆ. ಆಶಾಗಳಿಗೆ ಏನೇ ಒಂದು ತೊಂದರೆ ಆಗ್ಬೋದು ಅಥವಾ ಏನೇ ಆಗ್ಬೋದು, ಅದಕ್ಕೆಲ್ಲ ಸರ್ಕಾರನೇ ಹೊಣೆ.